Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಬ್ಯೂಟಿಫುಲ್ ಆಗಿರುವಂತಹ ಬ್ಲೌಸ್ ಬ್ಯಾಕ್ ನೆಕ್ಕು ಹಾಗೆ ಸ್ಲೀವ್ಸ್ ಡಿಸೈನ್ನ ಹೇಗೆ ಈಸಿ ಮೆಥಡಲ್ಲಿ ಹೊಸದಾಗಿ ಕಲಿತಾ ಇರೋರು ಈಸಿಯಾಗಿ ಮಾಡ್ಕೋಬೇಕು ಅನ್ನೋದನ್ನು ತೋರಿಸ್ಕೊಡ್ತಾಯಿದ್ದೀನಿ. ನಾನು blouse cutting ಮಾಡ್ಕೊಂಡಿದ್ದೀನಿ, ಬ್ಯಾಕು ವಿ ನೆಕ್ ಕಟ್ ಮಾಡ್ಕೊಂಡಿದ್ದೀನಿ. ಬನ್ನಿ ಇವಾಗ ಇದಕ್ಕೆ ಹೇಗೆ ಡಿಸೈನ್ ಕಟ್ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಕ್ಯಾನ್ವಾಸ್ನ ತೊಗೊಂಡಿದ್ದೀನಿ. ನಾವು ಬ್ಲೌಸ್ ಕಟ್ ಮಾಡಿದ್ವಲ್ಲ, ಆ ಪೀಸ್ನ ಈ ಕ್ಯಾನ್ವಾಸ್ ಮೇಲೆ ಇಟ್ಕೊಳ್ಳೋಣ. ಇಟ್ಕೊಂಡು ಗುಂಡು ಪಿನ್ ಹಾಕ್ಕೊಳ್ಳಿ. ಎರಡು ಕಡೆ ಗುಂಡು ಪಿನ್ ಹಾಕ್ಕೊಂಡು ಇಲ್ಲಿ ಹೇಗಿದೆ ನೆಕ್ ಅದೇ ರೀತಿ ಕಟ್ ಮಾಡ್ಕೊತೀನಿ. ಫ್ರೆಂಡ್ಸ್, ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣ್ತಾ ಇರೋ ಬೆಲ್ ಐಕನ್ನ ಟಚ್ ಮಾಡಿ, ಹಾಗೆ ಅದರಲ್ಲಿ ಆಲ್ ಅಂತ ಇರುತ್ತೆ, ಅದನ್ನು ಟಚ್ ಮಾಡಿ. ಇದರಿಂದ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ನಿಮಗೆ ಫಸ್ಟು ನೋಟಿಫಿಕೇಷನ್ ಬರುತ್ತೆ, ನನ್ನೆಲ್ಲ ವಿಡಿಯೋಗಳನ್ನೂ ನೀವು ನೋಡ್ಬೋದು. ಇವಾಗ ಈ ಗುಂಡು ಪಿನ್ನ ರಿಮೂವ್ ಮಾಡಿಕೊಂಡು ಈ ಪೀಸ್ನ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಎರಡು ಇಂಚ್ಗೆ ಪೂರ್ತಿ ಮಾರ್ಕ್ ಹಾಕ್ಕೊತೀನಿ. ಇದು ಹೇಗೆ ಶೇಪ್ ಇದೆ ಅದೇ ರೀತಿ. ಹಾಗೆ ನನ್ನ ವೀಡಿಯೋಗಳು ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ. ನೀವು ಶೇರ್ ಮಾಡೋದ್ರಿಂದ ಹೆಚ್ಚು ಹೆಚ್ಚು ಜನ ವಿಡಿಯೋನ ನೋಡ್ತಾರೆ. ಇದರಿಂದ ನಮಗೂ ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋಗಳನ್ನ ಹಾಕೋದಕ್ಕೆ ಒಂದು ಸಪೋರ್ಟ್ ಸಿಗುತ್ತೆ. ಇವಾಗ ಇದನ್ನು ಕಟ್ ಮಾಡ್ಕೊತೀನಿ. ಈ ಪೀಸ್ನ ನಾನು ಮೈನ್ ಫ್ಯಾಬ್ರಿಕ್ಗೆ ಐರನ್ ಮಾಡ್ಕೊತೀನಿ. ಕಾಂಟ್ರಾಸ್ಟ್ ಇದ್ದರೆ ಕಾಂಟ್ರಾಸ್ಟಲ್ಲಿ ಮಾಡಿ ಚೆನ್ನಾಗಿ ಕಾಣಿಸುತ್ತೆ.
ಹಾಗೆ ನಾನು ಸ್ಲೀವ್ಸ್ಗೂ ಪ್ಯಾಟ್ರನ್ ಇದನ್ನು ಕಟ್ ಮಾಡ್ಕೊಂಬಿಡ್ತೀನಿ ಕ್ಯಾನ್ವಾಸ್ನ, ಏಕೆಂದರೆ ಇದನ್ನು ಕೂಡ ಐರನ್ ಮಾಡ್ಕೋಬೇಕು, ಅದಕ್ಕೋಸ್ಕರ. ಫ್ರೆಂಡ್ಸ್, ನಾವು ಪ್ರತಿಯೊಂದು ವೀಡಿಯೋನು ವಿಡಿಯೋ ಮಾಡಿ ಅದು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ತುಂಬ ಟೈಮ್ ಇರ್ತಾ ಟೈಮ್ ತಗೊಂಡು ಕಷ್ಟಪಟ್ಟು ಮಾಡಿರ್ತೀವಿ. ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಕೂಡ ಮಾಡಿ, ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ಸ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಇವಾಗ ನಾನು ಸ್ಲೀವ್ಸ್ ಕಟ್ ಮಾಡ್ಕೊತಾ ಇದ್ದೀನಿ. ಇದು ಎರಡು ಸ್ಲೀವ್ಸ್ಗೆ ಈ ರೀತಿ ಇಟ್ಕೊಂಡು ಅಗಲ ಮೂರುವರೆ ಇಂಚ್ ತೊಗೊಂಡಿದ್ದೀನಿ. ಇದು ಉದ್ದ ಸ್ಲೀವ್ಸು ಎಷ್ಟಿರುತ್ತೆ ಕೆಳಗಡೆ ರೌಂಡು ಅಷ್ಟು ತಗೋಬೇಕು. ಮೂರುವರೆ ಇಂಚ್ ತೊಗೊಂಡಿದ್ದೀನಿ. ಇದು ತುಂಬ ಈಸಿ, ಏನು ಟಫು ಕಷ್ಟ ಏನಲ್ಲ, ಆರಾಮಾಗಿ ಮಾಡ್ಕೋಬೋದು. ಮೇಲ್ಗಡೆಯಿಂದ ಒಂದು ಇಂಚ್ಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಈ ರೀತಿ ಶೇಪ್ ಕೊಡೋದಷ್ಟೇ. ಶೇಪ್ ಕೊಟ್ಟು ಇದನ್ನ ಕಟ್ ಮಾಡಿಕೊಂಡು ಇದನ್ನು ನಾವು ಕಾಂಟ್ರಾಸ್ಟಲ್ಲಿ ಮಾಡಿದ್ರೆ ಕಾಂಟ್ರಾಸ್ಟ್ ಪೀಸ್ಗೆ ಈ ಪೀಸ್ನ ನಾನು ಐರನ್ ಮಾಡ್ಕೊಂಡು ಬರ್ತೀನಿ, ಎರಡು ಪೀಸ್ನವೇ. ಇವಾಗ ನಾನು ಈ ಪೀಸ್ನ ಐರನ್ ಮಾಡ್ಕೊಂಡಿದ್ದೀನಿ, ಕಟ್ ಮಾಡ್ಕೊತಾ ಇದ್ದೀನಿ. ಇವಾಗ ಇಲ್ಲಿಗೆ ಪೈಪಿಂಗ್ ಹಾಕೊಳ್ಳೋಣ. ವೈಟ್ ಕಲರ್ ಪೈಪಿಂಗ್ ಹಾಕ್ತಾಯಿದ್ದೀನಿ. ಸ್ಯಾರಿ ವೈಟ್ ಮತ್ತು ಗ್ರೀನ್ ಕಲರ್ ಮಿಕ್ಸಲ್ಲಿದೆ.
ಈ ಪೀಸ್ನ ನಾನು ಮೇನ್ ಫ್ಯಾಬ್ರಿಕ್ಗೆ ಫಸ್ಟು ಅಟ್ಯಾಚ್ ಮಾಡ್ಕೊತೀನಿ. ಇದು ಹೊಲ್ಕೊಂಡಿದ್ಮೇಲೆ ನಾನು ಮೇಲ್ಗಡೆಯಿಂದ ಒಂದು ಇಂಚ್ಗೆ ಫಸ್ಟ್ ಮಾರ್ಕ್ ಹಾಕ್ಕೊಂಡು ಆಮೇಲೆ ಎರಡೆರಡು ಇಂಚ್ಗೆ ಒಂದೊಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ನಿಮಗೆ ಎಷ್ಟು ಇಂಚ್ಗೆ ಡಿಸೈನ್ ಮಾಡ್ಕೊತೀರಾ ಅಷ್ಟು ಇಂಚ್ಗೆ ಹಾಕ್ಕೊಳ್ಳಿ. ಇದಕ್ಕೆ ತುಂಬ ಹತ್ತು ಹತ್ತಿರ ಹಾಕಿದ್ರು ಏನಷ್ಟು ಚೆನ್ನಾಗಿರೋದಿಲ್ಲ, ಅದಕ್ಕೆ ನಾನು ಎರಡೆರಡು ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ಇವಾಗ ನಾನು ಈ ರೀತಿ ಬಟನ್ಸ್, ಪೋಟ್ಲೆ ಬಟನ್ಸ್ ರೆಡಿ ಮಾಡ್ಕೊಂಡಿದ್ದೀನಿ. ಇವನ್ನ ಅಟ್ಯಾಚ್ ಮಾಡ್ಕೊತೀನಿ.
ಇವಾಗ ಈ ಡಿಸೈನ್ಗೆ ನಾನು ಈ ರೀತಿ ಪೋಟ್ಲೆ ಬಟನ್ಸ್ಗಳನ್ನ ರೆಡಿ ಮಾಡ್ಕೊತೀನಿ. ಇದು ಹೇಗೆ ರೆಡಿ ಮಾಡೋದು ಅನ್ನೋದು ಕ್ಲಿಯರಾಗಿ ವಿಡಿಯೋ ಹಾಕಿದ್ದೀನಿ, ಒಂದ್ಸಲ ಚೆಕ್ ಮಾಡಿ. ಕಾಟನಿಂದ ಕೂಡ ಮಾಡಬಹುದು, ಅದು ಲಿಂಕ್ ಕೊಟ್ಟಿರ್ತೀನಿ ಎಂಡ್ ಕಾರ್ಡಲ್ಲಿ.
ಸ್ಲೀವ್ಸ್ಗೂ ಅಷ್ಟೇ ಈ ರೀತಿ ಪೈಪಿಂಗ್ ಪೀಸ್ನ ಹೊಲ್ಕೊತೀನಿ.
ನಮಗೆ ಎಷ್ಟು ಬೇಕು ಡಿಸೈನ್ಗೆ ಅಷ್ಟನ್ನು ರೆಡಿ ರೆಡಿ ಮಾಡ್ಕೋಬೇಕಾಗುತ್ತೆ.
ಸೆಂಟರಿಂದ ಎರಡೆರಡು ಇಂಚ್ಗೆ ಮಾರ್ಕ್ ಹಾಕೊಳ್ಳಿ. ಸೇಮ್ ಬ್ಯಾಕ್ಗೆ ಯಾವ ರೀತಿ ಹೊಲ್ಕೊಂಡು ಅದೇ ರೀತಿ ಸ್ಲೀವ್ಸ್ಗೂ ಹೊಲ್ಕೋಬೇಕು. ಹೊಸದಾಗಿ ಕಲಿತಾ ಇರೋರು ಈ ಡಿಸೈನ್ನ ಮಾಡಿ ನೋಡಿ, ತುಂಬ ನೀಟಾಗಿ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ. ಇದೇ ರೀತಿ ಎರಡು ಸ್ಲೀವ್ಸ್ಗೂ ಹೊಲ್ಕೊತೀನಿ. ಇವಾಗಿದು ಸ್ಲೀವ್ಸ್ಗೆ ಯಾವ ರೀತಿ ಅಟ್ಯಾಚ್ ಮಾಡೋದು ಅಂತ ನೋಡೋಣ ಬನ್ನಿ. ನಾರ್ಮಲಾಗಿ ಸ್ಲೀವ್ಸ್ನ ಕಟ್ ಮಾಡ್ಕೊಳ್ಳೋಣ. ನಾರ್ಮಲ್ ಸ್ಲೀವ್ಸ್ ಯಾವ ರೀತಿ ಮಾಡ್ತೀವಿ ಅದೇ ರೀತಿ ಕಟ್ಟಿಂಗ್ ಮಾಡ್ಕೊಳ್ಳಿ. ಈ ಎರಡು ಪೀಸ್ ಮಾತ್ರ ತೆಗೆದು ಶೇಪ್ ಕೊಡಬೇಕು. ಪೀಸ್ ಕಡಿಮೆ ಇತ್ತು, ಅದಕ್ಕೆ ನಾನು ಜಾಯಿಂಟ್ ಹಾಕ್ಕೊಂಡಿದ್ದೀನಿ.
ಇದಕ್ಕೆ ಲೈನಿಂಗ್ ಅಟ್ಯಾಚ್ ಮಾಡ್ಕೋಬೇಕು.
ಫಿನಿಶಿಂಗ್ ಆದಮೇಲೆ ಬ್ಲೌಸ್ ನೋಡಿ ಈ ರೀತಿ ಬಂದಿದೆ. ಇದು ಐರನ್ ಮಾಡಬೇಕು. ಐರನ್ ಮಾಡಿದ್ಮೇಲೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು ಸ್ಲೀವ್ಸು. ಫ್ರೆಂಡ್ಸ್, ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಹಾಗೆ ನಾನು ಈ ದಾರಕ್ಕೆ ಗೆಜ್ಜೆಗೂ ಕೂಡ ಅದೇ ರೀತಿ ಡಿಸೈನ್ ಮಾಡಿದ್ದೀನಿ, ಈ ರೀತಿ ಪೋಟ್ಲಿ ಬಟನ್ಸ್ ಹಾಕಿ. ಮತ್ತು ಇನ್ನೂ ಒಂದು ಯೂಸ್ಫುಲ್ ವಿಡಿಯೋದೊಂದಿಗೆ ಸಿಗೋಣ. Thank you for watching.